ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Roopa Pujari. ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದರೆ, ಕೀರ್ತಿ ಅನ್ನೋರು ಅವ್ರು ಬರೆದಿರುವಂಥ ಒಂದು ಪುಸ್ತಕವನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಲೇಖಕರ ಹೆಸರು ಕೀರ್ತಿ. ಸೊ ಪುಸ್ತಕ ಯಾವುದಿದೆ ಅಂತ ನಂಗೆ ಗೊತ್ತಿಲ್ಲ, ಇವಾಗ ಓಪನ್ ಮಾಡಿ ನೋಡೋಣ ಅಂತ ಬನ್ನಿ. ಪುಸ್ತಕದ ಹೆಸರು ನಸುಕಿನ ಕಿರಣ ಅಂತ ಹೇಳಿದೆ. ಬರೆದವರು ಕೀರ್ತಿ ಅಂಥೇಳಿ ಲೇಖಕರು. ಇದು ಕವನ ಸಂಕಲನ ಆಗಿದೆ. ಒಳಗಡೆ ಹೇಗಿದೆ ಎಂಬುದನ್ನು ನಾನು ನಿಮಗೆ ಓದಿ ನಂತರ ನಿಮಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದ್ರ ಮಾಹಿತಿ ಕೊಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪುಸ್ತಕ ಓದೋದು ಕಮ್ಮಿ ಆಗಿದೆ. ಇನ್ನು ಮುಂದೆ ನಾವು ಮೊದಲೇ ಹೇಗೆ ಓದ್ತಿದ್ವೋ ಹಾಗೆ ಓದೋಣ. ಪುಸ್ತಕ ಓದೋದು ಒಂದು ಒಳ್ಳೆಯ ಹವ್ಯಾಸ. ಅದನ್ನು ನಾವು ನಮ್ಮ ಒಳಗಡೆ ಅಳವಡಿಸ್ಕೊಂಡ್ರೆ ಒಳ್ಳೆಯ ವಿಷಯಗಳನ್ನು ನಾವು ತಿಳಿತೀವಿ. ಯಾವುದೇ ಹೆಚ್ಚಿನ ಖರ್ಚಿಲ್ಲಾರದೆ ನಾವು ಇಲ್ಲಿ ಈಸಿಯಾಗಿ ಪುಸ್ತಕದಿಂದ ನಾವು ತಿಳ್ಕೊಬೋದು ಅಂತ ಹೇಳ್ತೀನಿ. ಪುಸ್ತಕ ಓದಿದ ನಂತರ ನಾನು ಮತ್ತೆ ಸಿಗ್ತೀನಿ. ಧನ್ಯವಾದಗಳು.